ಮದ್ದೂರು ತಾಲೂಕು ಮೆಣಸಗೆರೆ ಗ್ರಾಮದ ಜ್ಞಾನಮುದ್ರಾ ವಿದ್ಯಾಮಂದಿರ ಶಾಲೆಯ ಪ್ರಾರಂಭೋತ್ಸವದ ಅಂಗವಾಗಿ ಗಣಪತಿ ಹೋಮ ಹಾಗೂ ಗಣಪತಿ ಪ್ರತಿಷ್ಠಾಪನೆ ಜರುಗಿತು. 2025-26ನೇ ಶೈಕ್ಷಣಿಕ ವರ್ಷದ ಪ್ರಾರಂಭೋತ್ಸವದ ಅಂಗವಾಗಿ ಮಕ್ಕಳ ಅಭಿವೃದ್ಧಿಗಾಗಿ ಶಾಲೆಯಲ್ಲಿ ವಿಶೇಷ ಪೂಜಾ ಕೈಂಕರ್ಯಗಳು ಜರುಗಿದವು. ಇನ್ನು ಮಕ್ಕಳನ್ನು ಶಾಲೆಗೆ ಗುಲಾಬಿ ಹೂ ನೀಡುವ ಮೂಲಕ ಸ್ವಾಗತಿಸಿದರು. ಮಕ್ಕಳು ಶಾಲೆಯ ಪ್ರಾರಂಭದ ಹಿನ್ನೆಲೆಯಲ್ಲಿ ಲವಲವಿಕೆಯಿಂದ ಶಾಲೆಗೆ ಆಗಮಿಸಿದರು. ಈ ಸಂದರ್ಭದಲ್ಲಿ ಶಾಲೆಯ ಸಂಸ್ಥಾಪಕೀಯ ಅಧ್ಯಕ್ಷೆ ಶಿವಮ್ಮ ಶಿವಕುಮಾರ್ ಅವರು ಮಾತನಾಡಿ, ಮಕ್ಕಳ ಭವಿಷ್ಯದ ಹಿತದೃಷ್ಟಿಯಿಂದ ದೇವರ ಆಶೀರ್ವಾದ ಇರಲಿ ಎಂದು ಗಣಪತಿ ಹೋಮವನ್ನು ಶಾಲಾ ಆವರಣದಲ್ಲಿ ಮಕ್ಕಳ ಸಮ್ಮುಖದಲ್ಲಿ ನಡೆಸಲಾಗಿದೆ. ಇದರಿಂದ ಅವರ ವಿದ್ಯಾಭ್ಯಾಸ ವೃದ್ಧಿಸಲಿ ಎಂಬುದು ನಮ್ಮ ಆಶಯವಾಗಿದೆ ಎಂದರು. ಗ್ರಾಮೀಣ ಪ್ರದೇಶದ ಬಡ ಮಕ್ಕಳ ಅಭಿವೃದ್ಧಿಗಾಗಿ ಹಳ್ಳಿಗಾಡಿನ ಶಾಲೆಯನ್ನು ತೆರೆದಿದ್ದೇವೆ. ಯಾವ ಪಟ್ಟಣ ಪ್ರದೇಶಗಳಿಗಿಂತಲೂ ಕಡಿಮೆ ಇಲ್ಲದಂತೆ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಿದ್ದೇವೆ. ಪ್ರತಿಭಾವಂತ ವಿದ್ಯಾರ್ಥಿಗಳು ಕ್ರೀಡೆಯಲ್ಲಿ ರಾಜ್ಯ ಮತ್ತು ವಿಭಾಗೀಯ ಮಟ್ಟದಲ್ಲೂ ಬಹಳಷ್ಟು ಬಹುಮಾನವನ್ನು ಪಡೆದಿದ್ದಾರೆ. ಹಾಗೆಯೇ ಚರ್ಚಾ ಸ್ಪರ್ಧೆ, ಪ್ರತಿಭಾ ಕಾರಂಜಿ ಸೇರಿದಂತೆ ಹಲವಾರು ಸ್ಪರ್ಧೆಗಳಲ್ಲಿ ಭಾಗವಹಿಸಿ ಪ್ರಶಸ್ತಿಗಳನ್ನು ಗಳಿಸಿದ್ದಾರೆಂದರು. ಇನ್ನು ಶಾಲೆಯಲ್ಲಿ ನುರಿತ ಶಿಕ್ಷಕರು ಇರುವುದರಿಂದ ಗುಣಮಟ್ಟದ ಶಿಕ್ಷಣ ನೀಡಲು ಸಾಧ್ಯವಾಗುತ್ತಿದೆ. ಇದರಿಂದ ಮಕ್ಕಳು ತಮ್ಮ ಪ್ರತಿಭೆಯನ್ನು ಹೊರಹಾಕಲು ಸಾಧ್ಯವಾಗುತ್ತಿದೆ ಎಂದರು. ಈ ವೇಳೆ ಸಂಸ್ಥಾಪಕರಾದ ಸೌಮ್ಯ ರಾಜೇಶ್, ಟ್ರಸ್ಟಿ ತೇಜಸ್ವಿನಿ ತಿಪ್ಪೇರೇಗೌಡ, ಚೇರ್ಮನ್ ಪ್ರಭಾವತಿ, ಮುಖ್ಯ ಶಿಕ್ಷಕಿ ಕೆಎಸ್ ಶ್ರುತಿ ಸೇರಿದಂತೆ ಶಿಕ್ಷಕರು, ಶಿಕ್ಷಕೇತರರು, ಸಿಬ್ಬಂದಿಗಳು ಭಾಗವಹಿಸಿದ್ದರು.
ಓಂ ವಿರಾಟಾತ್ಮಾಯ ನಮಃ, ಓಂ ಪತಯೇ ನಮಃ, ಓಂ ಶೃಂಗಾರಿಣೇ ನಮಃ, ಓಂ ಅಗ್ನಿಕಾವಲ್ಲಭಾಯ ನಮಃ, ಓಂ ಶಿವಾಯ ನಮಃ, ಓಂ ಶ್ರೀಕಕಾರಿಣೇ ನಮಃ, ಓಂ ಶಾಶ್ವತಾಯ ನಮಃ, ಓಂ ಬಲಾಯ ನಮಃ, ಓಂ ಬಲಾತೀತಾಯ ನಮಃ, ಓಂ ಭವಾತ್ಮಜಾಯ ನಮಃ, ಓಂ ಪೂರ್ಣಪೂರ್ಣಾಯ ನಮಃ, ಓಂ ಸಮಸ್ತಾದೇವಪ್ರಿಯೇ ನಮಃ, ಓಂ ಸರ್ವೋತ್ತಮಪ್ರಿಯೇ ನಮಃ, ಓಂ ಸರ್ವವಿಚಾರಕಾರಿಣೇ ನಮಃ, ಓಂ ಜಾನಿಕಾಪರಕಾಯ ನಮಃ, ಓಂ ಸರ್ವಜ್ಞೇ ನಮಃ, ಓಂ ಸರ್ವಪಾಶಾಯ ನಮಃ, ಓಂ ಸರ್ವಕರ್ತನೇ ನಮಃ, ಸರ್ವನೇತಾಯ ನಮಃ, ಓಂ ಸರ್ವಸಿದ್ಧಿಲಾಭಾಯ ನಮಃ, ಓಂ ಸರ್ವಸಿದ್ಧೇ ನಮಃ, ಓಂ ಭಟ್ಟಾರ್ತಮಾಯ ನಮಃ, ಓಂ ಭಾರತೀಯ ನಮಃ.